Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರಾಗಿದ್ದೀನಿ. ನೀವೇ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇವತ್ತು 4 ಗಂಟೆಗೆ ಎದ್ದಿದ್ದೀನಿ. ಎದ್ದಿದ್ದೀನಿ ಅಂದರೆ ನಿದ್ದೆನೇ ಮಾಡಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸ್ವಲ್ಪ ಸ್ಟಿಚಿಂಗ್ ಬಟ್ಟೆಗಳಿತ್ತು, ಅರ್ಜೆಂಟ್ ಕೊಡಬೇಕಿತ್ತು. ಆ ಸ್ಟಿಚಿಂಗ್ ಮಾಡಿ ಬಂದು ತಿರ್ಗಾ ಮಲಗೋದೇನು ಅಂದ್ಬಿಟ್ಟು 4 ಗಂಟೆಲಿ ನಮ್ಮ ಹುಡುಗಿ ಬೆಳಗ್ಗೆ ಬೇಗ ಹೋಗ್ತೀನಿ ಅಂದ್ಲು. ಅವಳಿಗೆ ಚಪಾತಿ ರೆಡಿ ಮಾಡೋಣ ಅಂದ್ಬಿಟ್ಟು ಹಿಟ್ಟೆಲ್ಲ ಕಲಸಿಕ್ಕಿದ್ದೀನಿ ಆಲ್ರೆಡಿ. ಮತ್ತು ಅದಕ್ಕೆ ಪಲ್ಯಕ್ಕೆ ಬದನೆಕಾಯಿ ಪಲ್ಯ ತುಂಬ ಚೆನ್ನಾಗಿ ನಮ್ಮ ಮನೇಲಿ ತಿನ್ನಲ್ಲ ಆ್ಯಕ್ಚುಲಿ. ಅವಳು ನನ್ನ ತಂಗಿ ಯಾವ ಥರನೋ ಮಾಡಿದ್ಲು, ಅವಳು ಮಾಡೋ ಥರ ಮಾಡಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನನ್ನ ಮಗಳು ಮಾಡ್ತೀನಿ ಬದನೆಕಾಯಿ ಪಲ್ಯ, ನೀನು ಚಪಾತಿ ಮಾಡು ಅಂತ ಹೇಳಿದ್ಲು. ನಾನು ಅದಕ್ಕೆಲ್ಲನೂ ಕಲಸಿ ರೆಡಿ ಮಾಡಿಟ್ಟಿದ್ದೆ. ಇದು ಬಂದುಬಿಟ್ಟು ಕಾಮ್ ಕಸ್ತೂರಿ ಬೀಜ ನೆನೆಸ್ಬಿಟ್ಟು ಬೆಳಗ್ಗೆನೆ ನಾನು ಡೈಲಿ ಕುಡಿತೀನಿ. ಯಾಕೆ ನಾವು ಟೈಲರಿಂಗ್ ಕೆಲಸ ಮಾಡ್ತೀವಲ್ವ, ಹಂಗಾಗಿ ತುಂಬಾ ಒಳ್ಳೆಯದು. ಇದಕ್ಕೆ ಕಲ್ಸಕ್ಕರೆ ಹಾಕ್ಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಅದು ಒಂಥರ ವಾಸನೆ ಹೊಡೆಯುತ್ತೆ ಕಾಮ್ ಕಸ್ತೂರಿ ಬೀಜ. ಕಲ್ಸಕ್ಕರೆ ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಸ್ಮೆಲ್ ಏನಿರಲ್ಲ, ಕುಡಿಬೋದು. ಇಲ್ಲಾಂದರೆ ಹಾಗೇನು ಕುಡಿಬೋದು, ತೊಂದರೆ ಏನಿಲ್ಲ. ನಾನು ಹಾಗೇನು ಕುಡಿತೀನಿ. ಇಲ್ಲಾಂದರೆ ಕಲ್ಸಕ್ಕರೆ ಇದ್ದರೆ ಕಲ್ಸಕ್ಕರೆ ಹಾಕ್ರೆ ನೆನೆಸ್ಬಿಟ್ಟು ರಾತ್ರಿಯೇ ಬೆಳಗ್ಗೆನೇ ಎದ್ದು ಈ ಥರ ಕುಡಿದು ಬಿಟ್ಟರೆ ಸ್ವಲ್ಪ ಹೆಲ್ದಿಯಾಗಿರುತ್ತೆ. ಇದು ನೋಡಿ ನೆನೆಸಿಕ್ಕಿದ್ದಾಳೆ ಆಲ್ರೆಡಿ. ನನ್ನ ಮಗಳು ಅಷ್ಟೇ, ಅದಕ್ಕೊಂದು ಸ್ಪೂನ್ ನೀರಿಗೆ ಹಾಕ್ಕೊಂಡು ಕುಡಿತಾಳೆ. ಆಮೇಲೆ ಈ ಹಾಗಲಕಾಯಿನೂ ಕಟ್ ಮಾಡಿ ಇಕ್ಕಿದ್ದೀನಿ, ಮತ್ತು ಬದನೆಕಾಯಿನೂ ಕಟ್ ಮಾಡಿ ಇಕ್ಕಿದ್ದೀನಿ. ಅವಳು ಬದನೆಕಾಯಿ ಪಲ್ಯ ನಾನು ಮಾಡ್ತೀನಿ, ಚಪಾತಿ ನೀನು ಮಾಡು ಅಂತ ಹೇಳಿದ್ಲು. ನಾನು ಎದ್ದು ಪಾತ್ರೆ ಎಲ್ಲ ತೊಳೆದು ಆಮೇಲೆ ಎಲ್ಲ ಕಟ್ ಮಾಡಿ ಇಕ್ಕಿದ್ದೀನಿ. ಇಕ್ಬಿಟ್ಟು ಚಪಾತಿ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ. ಆಮೇಲೆ ಬೇಕಾದರೆ ಅವಳಿದ್ದು ಅವಳು ಮಾಡ್ತಾಳಲ್ವ ಪಲ್ಯ, ಅದನ್ನ ನೋಡಿಕೊಂಡು ಇಲ್ಲ, ಅವಳು ನನ್ನ ತಂಗಿ ಮಾಡೋದು ನೋಡಿಕೊಂಡು ನಾನೇ ಮಾಡ್ತೀನಿ, ನೀನು ಮಾಡಬೇಡ, ನೀನು ಚಪಾತಿ ಮಾಡಿಕೊಡು, ನಾನು ಬದನೆಕಾಯಿ ಪಲ್ಯ ಮಾಡ್ತೀನಿ. ಬದನೆಕಾಯಿ ಆ್ಯಕ್ಚುಲಿ ತಿನ್ನೋದೇ ಇಲ್ಲ. ಆ ಥರ ಪಲ್ಯ ಮಾಡಿ ಅವ್ರ ಮನೇಲಿ ಹೋದಾಗ ಯಾವಾಗಲೂ ತಿಂದ್ಬಿಟ್ಟು ಇಷ್ಟಪಡ್ತಾಳೆ. ಚಪಾತಿ ನೋಡಿ ಈ ರೀತಿ ಮಾಡಿ ತುಂಬ ಸ್ಮೂತಾಗಿ ಒಂದೇ ಸಾರಿಗೆ 2 ಚಪಾತಿ ಮಾಡ್ಬೋದು. ಆಮೇಲೆ ತೆಳ್ಳಗೆ ಬರುತ್ತೆ, ಆಮೇಲೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಎಣ್ಣೆ ಹಾಕ್ಬಿಡಿ, ಅದ್ರ ಮೇಲೆ ಇಟ್ಕೊಂಡು ಒತ್ತೋದು. ಈ ಥರ ಒತ್ತಿಬಿಟ್ಟು ಸುಟ್ಟರೆ ಆಮೇಲೆ ಉಬ್ಬುತ್ತೆ, ನೀಟಾಗಿ ಉಬ್ಬುತ್ತೆ. ಎರಡು ಸಪ್ರೇಟಾಗಿ 2 ಚಪಾತಿ ಆಗುತ್ತೆ. ಆಮೇಲೆ ತೆಳ್ಳಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಚಪಾತಿ. ಓಡಾಡ್ಕೊಂಡೇ ತಿಂದು ಖಾಲಿ ಮಾಡಿಬಿಡ್ತಾನೆ. ಮಾಮೂಲಿ ಪಲ್ಯ ಹಾಕ್ಕೊಂಡು ತಿಂದ್ರೂ ಕೈಯಲ್ಲಿ ಒಂದು ಹಿಡ್ಕೊಂಡು ಓಡಾಡ್ಕೊಂಡು ತಿಂತಾನೆ. ಅವನು ಇವಾಗ ಡಿಪ್ಲೊಮೊ ಓದ್ತಿದ್ದಾನೆ, ಆದ್ರೂ ಕೈಯಲ್ಲಿ ಒಂದೊಂದು ಹಿಡ್ಕೊಂಡು ಓಡಾಡ್ಕೊಂಡು ತಿಂತಾನೆ. ಅಂದರೆ ಚಪಾತಿ ಚೆನ್ನಾಗಿರುತ್ತೆ, ಓಡಾಡ್ಕೊಂಡು ತಿಂತಾನೆ. ಈ ಥರ ಎರಡನ್ನು ಒತ್ಬಿಟ್ಟು ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿಲ್ಲ, ಒಂದು ಚಪಾತಿ ತಿನ್ನೋರು 2 ಚಪಾತಿ ತಿನ್ಬೋದು, ಆ ಥರ ಇರುತ್ತೆ. ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಒಬ್ಬರು ಒತ್ತಕ್ಕೆ ಬರೋಲ್ಲ. ಆ್ಯಕ್ಚುಲಿ ನನ್ನ ತಂಗಿನೇ ಮದುವೆಗೆ ಮುಂಚೆ ಎಲ್ಲ ಹಂಗೆ ಒಂಥರ ಒಂದು ಕಡೆ ಕಿತ್ತೋಗೋದು, ಒಂದು ಕಡೆ ಹೆಂಗೆಂಗೋ ಒತ್ತೋಳು, ಅವ್ಳು ಸುಡೋಕ್ಕೆ ಬರ್ತಿರಲಿಲ್ಲ ಚಪಾತಿನ. ಚಪಾತಿ ಮಾತ್ರ ನಾನೇ ಮಾಡ್ತಿದ್ದೆ. ನಾನು ಮದುವೆಗೆ ಮುಂಚೆನೂ ಅಷ್ಟೇ ನಮ್ಮ ಮನೇಲಿ ನಾನೇ ಒತ್ಕೊಂಡು ನಾನೇ ಸುಡೋದು. ಇಲ್ಲೂ ಅಷ್ಟೇ, ನಾನು ಏನೋ ಅವಳನ್ನ ಒತ್ಕೊಡು ಸುಡು ಆ ಥರ ಏನಿಲ್ಲ, ನಾನೇ ಒತ್ಕೋತೀನಿ, ನಾನೇ ಸುಡ್ತೀನಿ. ಇಲ್ಲಿ ನಮ್ಮ ಫ್ರೆಂಡು ಅಷ್ಟೇ, ಅವ್ರ ಊರಿಗೆ ಹೋದರೆ ಚಪಾತಿ ಒತ್ಕೊಡೆ ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಅಂದ್ಬಿಟ್ಟು ಚಪಾತಿ ಒತ್ತೋಕ್ಕೆ ನನ್ನೇ ಬಿಡ್ತಾಳೆ, ನಾನೇ ಒತ್ಕೊಡ್ತೀನಿ, ಅವ್ರು ಸುಡ್ತಾಳೆ. ಆ ಥರ ಚಪಾತಿ ಮಾಡೋಕ್ಕೆ ಅಂದರೆ ತುಂಬಾ ಇಷ್ಟ. ಆದರೆ ಟೈಮ್ ಸಿಗೋಲ್ಲ ಅಷ್ಟೇ, ಟೈಮ್ ಕೆಲಸ ಜಾಸ್ತಿ ಇರೋದ್ರಿಂದ ಒಂದೊಂದು ಸಲ ಮಾಡೋಕ್ಕಾಗಲ್ಲ.
ನಾನೇನು ಮಾಡ್ತೀನಿ, ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀನಿ. ಇವತ್ತು ತಿನ್ನಬೇಕು, ನಾಳೆ ತಿನ್ನಬೇಕು, ಎರಡೆರಡು ದಿನ ತಿನ್ಕೋಬೇಕು, ಆ ಥರ ಮಾಡಿಬಿಡ್ತೀನಿ. ಹಂಗಾಗಿ ಚಪಾತಿನ ಈ ರೀತಿ ಎರಡೆರಡು ಚಪಾತಿ ಮಾಡಿದ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಒಂಥರ ಮೆತ್ತಗಿರುತ್ತೆ. ಮತ್ತು ಎರಡೆರಡು ಚಪಾತಿ ಆಗುತ್ತೆ, ತೆಳ್ಳಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಆಮೇಲೆ ಪಲ್ಯ ಬಂದುಬಿಟ್ಟು ಬದನೆಕಾಯಿ ಆಲ್ರೆಡಿ ಈರುಳ್ಳಿ ಎಲ್ಲ ಕಟ್ ಮಾಡಿಕ್ಕಿದ್ದೀನಿ. ಏನಿಲ್ಲ, ಒಗ್ಗರಣೆ ಮಾಡಿದ್ರೆ ಆಯಿತು. ಆದರೆ ಅದು ತುಂಬ ಚೆನ್ನಾಗಿ ಮಾಡ್ತಾಳೆ ನನ್ನ ಮಗಳು. ಹೇಳಿದ್ನಲ್ಲ, ನನ್ನ ತಂಗಿ ಹತ್ರ ಕಲ್ತ್ಕೊಂಡಿದ್ದಾಳೆ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಅದನ್ನು ಅವಳು ನೀಟಾಗಿ. ಬದನೆಕಾಯಿ ಪಲ್ಯನ ನಾನು ಬೇರೆ ರೀತಿ ಮಾಡ್ತೀನಿ. ಇದು ಬಂದುಬಿಟ್ಟು ನನ್ನ ತಂಗಿ ಮಾಡೋ ಮೆಥಡಲ್ಲಿ ಮಾಡೋದು. ಇದೊಂಥರ ಚೆನ್ನಾಗಿರುತ್ತೆ. ಮತ್ತು ನೋಡಿ ಚಪಾತಿ ಈ ರೀತಿ ಒಂದೇ ಸಲ ಎರಡು ಚಪಾತಿನ ಈ ಥರ ಓಪನ್ ಮಾಡಿದ್ರೆ ಎರಡು ಚಪಾತಿ ಓಪನ್ ಆಗುತ್ತೆ. ಮಧ್ಯದಲ್ಲಿ ಎಣ್ಣೆ ಹಾಕಿ ಒತ್ತಿರ್ತೀವಲ್ಲ, ಅದು ಎಲ್ಲೋ ಒಂದೊಂದು ಜಾಸ್ತಿ ಇದಾಗಿ ಒತ್ಬಿಟ್ಟಿದ್ರೆ ಅಂಟ್ಕೊಳ್ಳುತ್ತೆ. ಇಲ್ಲಾಂದರೆ ನೋಡಿ ಆರಾಮಾಗಿ ಈ ಥರ ಓಪನ್ ಆಗಿಬಿಡುತ್ತೆ. ಒಂದೊಂದು ಸಲ ಸುಡ್ತಿದ್ದಂಗೆ ಉರಿ ಕಮ್ಮಿ ಇದ್ದರೆ ಎರಡು ಸಪ್ರೇಟಾಗಿ ಆಗ್ಬಿಡುತ್ತೆ. ಉರಿ ಕಮ್ಮಿ ಇಟ್ಬಿಟ್ಟು ನೀವೇನಾದರೂ ಒತ್ಬಿಟ್ಟು ಹಾಕಿದರೆ ಅದೇನಾಗುತ್ತೆ, ಅಲ್ಲೇ ಸಪ್ರೇಟಾಗಿ ಓಪನ್ ಆಗಿಬಿಡುತ್ತೆ. ಆಮೇಲೆ ಮೇಲೆ ಹಿಟ್ಟನ್ನ ಜಾಸ್ತಿ ಹಾಕೊಳ್ದೆ ಮಾಡಿದ್ರೂ ಬೇಗನೆ ಅದು ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ ಚಪಾತಿ. ಹಿಟ್ಟು ಜಾಸ್ತಿ ಹಾಕಿದ್ರೆ ಸ್ವಲ್ಪ ಅಂಟ್ಕೊಳ್ಳೋದ್ರಿಂದ ಸಪ್ರೇಟ್ ಆಗಲ್ಲ. ಈ ರೀತಿ ಮಾಡಿ. ಆಮೇಲೆ ಎಷ್ಟೋ 4 ಗಂಟೆಗೆ ಸ್ಟಾರ್ಟ್ ಮಾಡೋದಕ್ಕೆ 5 ಗಂಟೆ ಆಯಿತು. ಹಾಗೆ ಈಚೆ ಬಂದೆ ನೋಡಿ, ಈಚೆ 5 ಗಂಟೆಯಲ್ಲಿ ಕತ್ಲು ಕತ್ಲಾಗೆ ಇತ್ತು. ಹಾಗೆ ಸುಮ್ಮನೆ ಬಂದೆ ಈಚೆಗೆ. ನಮ್ಮ ಬ್ರೌನಿನ ಮಲ್ಕೊಂಡಿದೆ ಬ್ರೌನಿ. ಆಮೇಲೆ ಸುಮ್ಮನೆ ಇದು ನಮ್ಮ ಮನೆ ಮುಂದೆಗಡೆ ಇರೋಂಥದ್ದು ಲೈಟ್ ಕಂಬ ಅಲ್ಲೇ ಇದೆ, ಅದು ಲೈಟು ಎದ್ದು ಕಾಣಿಸ್ತಾ ಇತ್ತು. ಮತ್ತು ಈ ಕಡೆ ಇರೋದು ನಮ್ಮ ಅಂಗಡಿ, ಇದೇನೇ ಅಂಗಡಿ. ಹಂಗೆ ಈಚೆ ಬಂದು ಬದನೆಕಾಯಿ ಪಲ್ಯ ಮಾಡೋಕ್ಕೆ ಫಸ್ಟ್ಗೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಕೋಬೇಕು. ಅಂದರೆ ಈ ಮೆಥಡಲ್ಲಿ ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅಂದರೆ ಕೆಲವ್ರು ಮಾಡ್ತಾರೆ ಏನೋ ನಮ್ಗೆ ಗೊತ್ತಿಲ್ಲ, ನಾನು ಬೇರೆ ಮೆಥಡಲ್ಲಿ ಮಾಡ್ತೀನಿ. ಬೇಕಾದ್ರೆ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾದ್ರೂ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನನ್ನ ತಂಗಿ ಮಾಡೋ ಮೆಥಡ್, ಇದು ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಕಡಲೆಬೇಳೆ ಇದ್ರೆ ಹಾಕ್ಬೋದು, ಕಡಲೆಬೇಳೆ ಇರಲಿಲ್ಲ ಹಾಕಿಲ್ಲ. ಮತ್ತು ಇವಾಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಆಲ್ರೆಡಿ ಬದನೆಕಾಯಿ ನೀರಲ್ಲಿ ಕಟ್ ಮಾಡಿ ಹಾಕಿದ್ದೆ, ಅದನ್ನು ನೀರಲ್ಲಿ ತೆಗೆದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಬದನೆಕಾಯಿ ಎಣ್ಣೆಲಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಎಣ್ಣೆಲೇ ಚೆನ್ನಾಗಿ ಬೆಂದೋದ್ರೆ ಆಮೇಲೆ ನಾವು ಖಾರದ ಪುಡಿ ನೀರು ಹಾಕಿದಾಗ ಒಂಥರ ಇನ್ನೂ ಬೇಗನೆ ಬೆಂದೋಗುತ್ತೆ. ಬದನೆಕಾಯಿ ಅಂತೂ ಟೈಮ್ ತೊಗೊಳ್ಳಲ್ಲ, ಬೇಗನೆ ಆಗುತ್ತೆ. ಹಂಗನ್ಬಿಟ್ಟು ಎಣ್ಣೆ ನೀರು ಹಾಕಲಿಲ್ಲ ಅಂದರೆ ಎಣ್ಣೆಲೇ ಬೆಂದರೆ ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸಿದ್ರೆ ಬೇಗ ಬೆಂದೋಗುತ್ತೆ. ಓಕೆನಾ? ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಾವು ಒಂದು 5 ನಿಮಿಷ ಮುಚ್ಚಿಕ್ಬಿಟ್ಟು ಮತ್ತು ಇದಕ್ಕೆ ಟೊಮೊಟೊ ಒಂದೆರಡು ಟೊಮೊಟೊ ಇತ್ತು, ಟೊಮೊಟೊ ಕಟ್ ಮಾಡಿರೋದು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂಚೂರು ನೀರು ಹಾಕ್ಕೋಬೇಕಾಗುತ್ತೆ. ಇದಕ್ಕೆಲ್ಲ ಪಲ್ಯ ಅಲ್ವಾ, ಗೊಜ್ಜು ಥರ ಮಾಡಲ್ಲ, ಹಂಗೆ ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ಈ ಥರ ಮುಚ್ಚಿಕ್ಬಿಟ್ಟು ಒಂದು ಬಾಣಲೆ ತೊಗೊಂಡು ಅದಕ್ಕೆ ಕಡಲೆಕಾಯಿ ಬೀಜ ಹುರ್ಕೋಬೇಕು. ಇದೇ ಮೇನು ಇದಕ್ಕೆ ಇಂಗ್ರೀಡಿಯೆಂಟ್ಸು. ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಬೀಜ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಆ ಪುಡಿನ ಇದಕ್ಕೆ ಹಾಕಬೇಕು. ಇದಕ್ಕೆ ಹಾಕೋಕ್ಕೆ ಮುಂಚೆ ಅಷ್ಟು ನೀರು ಹಾಕ್ಬಿಟ್ಟು ಇವಾಗ ನೀರು ಹಾಕಿದ್ರೆ ಬೇಯ್ತಾ ಇರುತ್ತೆ. ಆಮೇಲೆ ಲಾಸ್ಟಲ್ಲಿ ಕಡಲೆಕಾಯಿ ಬೀಜ ನೀವು ಹಾಕೋಂಗಿಲ್ಲ, ಲಾಸ್ಟಲ್ಲಿ ನಾವು ಇಳಿಸುವಾಗ ಹಾಕ್ಕೊಂಡ್ರು ನಡೀತೆ. ಹುರಿದಿಬೇಕಷ್ಟೇ, ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಹುರ್ಕೊಂಡ್ರೆ ಆಮೇಲೆ ಅದನ್ನು ಪುಡಿ ಮಾಡಿ ಹಾಕೋದು ಅಷ್ಟೇ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಬದನೆಕಾಯಿ, ಈರುಳ್ಳಿ, ಟೊಮೊಟೊ. ಇದಕ್ಕೆ ಬಂದ್ಬಿಟ್ಟು ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನೀವು ಬೇಳೆ ಸಾಂಬಾರು ಪುಡಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಅದೂ ಒಂಥರ ಟೇಸ್ಟ್ ಕೊಡುತ್ತೆ. ಅಚ್ಚ ಖಾರದ ಮನೇಲಿ ಬೇಳೆ ಸಾಂಬಾರು ಪುಡಿ ಖಾಲಿಯಾಗಿದೆ, ಹಾಗಾಗಿ ಅಚ್ಚ ಖಾರದ ಪುಡಿನೇ ಹಾಕ್ತಾಯಿರೋದು. ಒಂಚೂರು ಅರಿಶಿನ ಮತ್ತು ಅಚ್ಚ ಖಾರದ ಪುಡಿ ಪ್ಯಾಕೆಟ್ ತೊಗೊಬಂದಿದ್ದೆ ನಾನು ಡಿ ಮಾರ್ಟಿಂದ. ಅದನ್ನು ಒಂದು ಸ್ಪೂನ್ ಹಾಕಿದ್ರೆ ಸಾಕು. ನೀವು ಖಾರ ಎಷ್ಟು ತಿಂತೀರ ಅಷ್ಟು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ, ಆಮೇಲೆ ಒಂದು ಸ್ಪೂನ್ ಆದರೆ ಸಾಕು ಇದಕ್ಕೆ, ನಾವು ಮಾಡ್ತಾಯಿರೋ ಕ್ವಾಂಟಿಟಿಗೆ ಅಂದ್ಬಿಟ್ಟು ಒಂದು ಸ್ಪೂನ್ ಹಾಕಿ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡ್ರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಆಲ್ರೆಡಿ ನೀರು ಹಾಕಿರ್ತೀವಲ್ಲ, ಆ ನೀರಲ್ಲೇ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೀರು ಮೊದಲು ಸ್ವಲ್ಪ ಹಾಕಿತ್ತು, ಈಗ ಒಂದು ಸ್ವಲ್ಪ ನೀರು ಹಾಕಿ ಖಾರದ ಪುಡಿ ಹಾಕಿದ್ವಲ್ಲ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಥರ ಬೆಂದರೆ ಚೆನ್ನಾಗಾಗುತ್ತೆ. ಆಮೇಲೆ ಇದಾದಮೇಲೆ ಬೇಕಂದರೆ ಕಾಯಿ ತುರಿನೂ ಹಾಕ್ಕೋಬೋದು ನೀವು. ಇದಕ್ಕೆ ಕಾಯಿ ತುರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಈ ರೀತಿ ಒಂದು 5 ನಿಮಿಷ ಬಿಟ್ಟರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ಬದನೆಕಾಯಿ ಪಲ್ಯ ಈ ಥರ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಚಪಾತಿ ತಿನ್ನೋರು 2 ಚಪಾತಿ ತಿಂತಾರೆ, ತುಂಬಾ ರುಚಿಯಾಗಿರುತ್ತೆ. ನಾವು ತಿಂತಾನೆ ಇರಲಿಲ್ಲ ಬದನೆಕಾಯಿದು, ನಾನು ಪಲ್ಯನೂ ಮಾಡ್ತಾ ಇರಲಿಲ್ಲ. ಆದರೆ ಈ ನನ್ನ ತಂಗಿ ಹೇಳ್ಕೊಡೋ ಮೆಥಡಿಂದ ನಾನು ಎಲ್ಲರೂ ತಿಂತಾರೆ. ಬದನೆಕಾಯಿ ಅಂದರೆ ತುಂಬಾ ಇಷ್ಟವಾಗಿ ತಿಂತಾರೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿಲ್ಲ, ನೀವು ಈ ಥರ ಮಾಡ್ತಿದ್ದೀನಿ ಅಂದರೆ ಕಮೆಂಟ್ ಮಾಡಿ, ನಾವು ಇದೇ ಥರ ಮಾಡೋದು ಅಂತ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರಲ್ವಾ, ಹಂಗಾಗಿ ನಾನು ಹೇಳಿಲ್ಲ, ನಾನೇ ಬೇರೆ ಮೆಥಡಲ್ಲಿ ಮಾಡ್ತೀನಿ, ಇವರೇ ಬೇರೆ, ಇದೇ ಬೇರೆ ಮೆಥಡಲ್ಲಿ ಮಾಡೋದು. ನೋಡಿ, ಈ ಥರ ಪುಡಿ ಮಾಡಿರೋ ಕಡಲೆಕಾಯಿ ಬೀಜ ಪುಡಿನ ಹಾಕ್ಬಿಟ್ರೆ ಅಲ್ಲಿಗೆ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಚಪಾತಿನೂ ಅಷ್ಟೇ, ಆ ರೀತಿ ನಾನು ಹೇಳ್ದಂಗೆ 2 ಚಪಾತಿ ಒತ್ಬಿಟ್ಟು ಮಾಡಿ, ಅದನ್ನು ಸೂಪರಾಗಿರುತ್ತೆ. ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಆಮೇಲೆ ಅನ್ನ ಎಲ್ಲ ರೆಡಿ ಮಾಡಿ ಅನ್ನಕ್ಕೂ ಇಟ್ಬಿಟ್ಟಿದೆ. ಅಪ್ಪ ಚಪಾತಿ ತಿನ್ನಲ್ಲ, ಅಪ್ಪಂಗೋಸ್ಕರ ಅನ್ನ ಮಾಡಿ ಇಟ್ಬಿಟ್ಟೆ ನಾನು. ಆಮೇಲೆ ಇದು ಟೊಮೊಟೊ ಗೊಜ್ಜಿತ್ತು ಆಲ್ರೆಡಿ. ಆಮೇಲೆ ಇದು ಪಲ್ಯ ಆಲ್ರೆಡಿ ನನ್ನ ಮಗಳು ಡಬ್ಬಿಗೆಲ್ಲ ತುಂಬಿಕೊಂಡು ಸ್ವಲ್ಪ ಇಟ್ಬಿಟ್ಟು ಹೋಗಿದ್ದಾಳೆ. ಅವಳು ಮಧ್ಯಾಹ್ನ ಊಟಕ್ಕೆ ಬೆಳಗ್ಗೆ ಎಲ್ಲ ತುಂಬ್ಕೊಂಡು ಹೋಗಿದ್ದಾಳೆ. ಚಪಾತಿ ಆಲ್ರೆಡಿ ಇಟ್ಟಿದ್ದೀನಿ. ಈಗೆಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಹೋಗಿ
ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಎಲ್ಲ ಆಗಿದೆ, ತಿಂಡಿನೆಲ್ಲ ಆಗಿದೆ, ಎಲ್ಲ ಆಗಿದೆ. ಪಾತ್ರೆನೂ ಏನೂ ಇಲ್ಲ, ಪಾತ್ರೆನೆಲ್ಲ ತೊಳೆದಕ್ಕೈತೆ, ಏನಿಲ್ಲ. ಇನ್ನು ಸಂಜೆವರೆಗೂ ಅನ್ನ ಮಾಡಿದ್ದೀನಿ, ಟೊಮೊಟೊ ಗೊಜ್ಜಿದೆ. ಅಪ್ಪ ಚಪಾತಿ ತಿನ್ನಲ್ಲ, ಹಂಗಾಗಿ ಟೊಮೊಟೊ ಗೊಜ್ಜು ಅನ್ನ ರೈಸ್ ಇದೆ. ಸಂಜೆವರೆಗೂ ನಾನಿನ್ನು ಸ್ಟಿಚಿಂಗ್ ಕೆಲಸ ಆರಾಮಾಗಿ ಮಾಡ್ಬೋದು. ಅಲ್ಲಿ ಕಟಿಂಗ್ ಮಾಡಬೇಕು, ಮತ್ತು ಲೈನಿಂಗ್ ತರೋಕ್ಕೂ ಹೋಗಬೇಕು. ತುಂಬ ಕೆಲಸ ಇದೆ. ಸ್ಟಿಚಿಂಗ್ ಅಂತೂ ತುಂಬಾ ಇದ್ದಾವೆ. ಎಲ್ಲ ಕಟಿಂಗ್ ಮಾಡಿರೋದು ಮಿಷಿನ್ ರಿಪೇರಿ ಆಗ್ಬಿಟ್ಟು ಸರಿಯಾಗಿ ಮಾಡೇ ಇಲ್ಲ. ಇವಾಗ ಆ ಕೆಲಸನೂ ಮಾಡಬೇಕು. ಈಗ ತಿಂಡಿ ತಿಂದ್ಬಿಟ್ಟು ಹೋಗಿ ಸ್ಟಿಚಿಂಗ್ ಕುತ್ಕೋಬೇಕು ಫ್ರೆಂಡ್ಸ್.